Hello guys, welcome to my YouTube channel. ಇವತ್ತು ನಾನು ನಿಮಗೆ ನಮ್ಮ ಮನೆಯ ಟೆರೆಸ್ ಮತ್ತು ಟೆರೆಸ್ನಲ್ಲಿರುವ ಹೂವಿನ ಗಿಡಗಳನ್ನೆಲ್ಲ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೇನೆ. ಈಗ ಮೊದಲು ನಾವು ಟೆರೆಸ್ಗೆ ಹೋಗುವ. ನೋಡಿ, ನಾನು ಹೋಗ್ತಾ ಇದ್ದೇನೆ. ನೋಡಿ, ನಮ್ಮ ಟೆರೆಸ್ ನೋಡಿ ಫ್ರೆಂಡ್ಸ್. ನೋಡಿ, ಇದು ಗುಲಾಬಿ ಗಿಡ. ಇದರಲ್ಲಿ ಇವತ್ತು ಹೂವು ಆಗಲಿಲ್ಲ. ಇದರಲ್ಲಿ ಪಿಂಕ್ ಕಲರ್ ಗುಲಾಬಿ ಆಗ್ತದೆ. ನೋಡಿ, ಇವತ್ತಾಗಲಿಲ್ಲ. ನೋಡಿ ಗುಲಾಬಿ ಗಿಡ ನೋಡಿ. ನೋಡಿ, ಇದು ಗುಲಾಬಿ ಗಿಡದ ಬುಡದಲ್ಲಿ ಇಷ್ಟು ಗಿಡಗಳಾಗಿದೆ. ಕರಿಬೇವಿನ ಸೊಪ್ಪು ಅದರ ಗಿಡ ನೋಡಿ, ಇದು ಕೂಡ ಟೆರೆಸ್ ಮೇಲೇನೆ ಇರೋದು. ನೋಡಿ, ಅಲ್ಲಿ ತೆಂಗಿನ ಮರ. ನೋಡಿ, ಈಗ ಬೇರೆ ಕಡೆ ಹೋಗುವ. ಅಲ್ಲಿ ಟೆರೆಸಲ್ಲಿ ಇಲ್ಲಿ ತುಂಬ ಗುಲಾಬಿ ಗಿಡ ಉಂಟು. ನೋಡಿ, ಇಲ್ಲಿ ಒಂದು ಗುಲಾಬಿ ಗಿಡ ಉಂಟು ನೋಡಿ. ಅದರ ಬುಡದಲ್ಲಿ ಇನ್ನೊಂದು ಗಿಡ ಆಗಿದೆ. ನೋಡಿ ಫ್ರೆಂಡ್ಸ್, ಇದು ದಾಸವಾಳದ ಗಿಡ, ದಾಸವಾಳ ಹೂವಿದು, ದಾಸವಾಳ ಹೂವಿನ ಗಿಡ. ನೋಡಿ, ಅದರಲ್ಲಿ ಒಂದು ಮೊಗ್ಗು ಆಗಿದೆ ನೋಡಿ. ನೋಡಿ, ಇದು ಇನ್ನೊಂದು ಗುಲಾಬಿ ಗಿಡ. ನೋಡಿ, ಇದು ಇನ್ನೊಂದು ದಾಸವಾಳ ಗಿಡ. ಇದು ಕೂಡ ದಾಸವಾಳದ ಗಿಡ. ಇಲ್ಲಿ ತುಂಬ ದಾಸವಾಳದ ಗಿಡ, ಆಮೇಲೆ ಗುಲಾಬಿ ಗಿಡ ಕೂಡ ತುಂಬ ಇದೆ. ನೋಡಿ, ಇದು ಸಂಬಾರ ಬಳ್ಳಿ ಅಂತ ಹೇಳ್ತಾರಲ್ಲ, ಅದರ ಗಿಡ. ಇದು ಇನ್ನೊಂದು ದಾಸವಾಳ ಗಿಡ. ನೋಡಿ, ಇದು ಮಲ್ಲಿಗೆ ಹೂವಿನ ಗಿಡ. ನೋಡಿ, ಇದು ಸದಾ ಪುಷ್ಪ ಹೂವಿದೆ ಅಲ್ಲ, ಅದರ ಗಿಡ.
ನೋಡಿ, ಇದು ದಾಸವಾಳದ ಗಿಡ, ಇನ್ನೊಂದು ದಾಸವಾಳದ್ದು ಗಿಡ. ನೋಡಿ, ಇದು ಯಾವ ಹೂವು ಅಂತ ನನಗೆ ಗೊತ್ತಿಲ್ಲ. ನೋಡಿ, ಇಲ್ಲಿ ಒಂದು ಗಿಡ ಉಂಟು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಟೆರೇಸ್ ಮತ್ತು ಟೆರೇಸ್ನಲ್ಲಿ ಎಷ್ಟು ಹೂವಿನ ಗಿಡಗಳುಂಟು, ಹೂವಿನ ಗಿಡಗಳೆಲ್ಲ ನೋಡಿದ್ರಲ್ಲ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.